ಭಾರ್ಗವಿ ಎಲ್ ಎಲ್ ಬಿ ನಾಳೆ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಶ್ರೀಮಂತ ಭಾರ್ಗವಿ ಹತ್ರ ಬಂದ್ಕೊಂಡು, ಏನು ಮಗಳೇ ನೀನು ಇಲ್ಲಿ ನಿಂತ್ಕೊಂಡು ಏನು ಯೋಚನೆ ಮಾಡ್ತಿದ್ಯಾ? ಅಲ್ಲಿ ಕೆಳಗಡೆ ನಿನ್ನನ್ನೇ ಎಲ್ಲ ಕರೀತಾ ಇದ್ದಾರೆ, ಅದು ಸರಿ ಕೈಯಲ್ಲೇನೋ ಹಿಡ್ಕೊಂಡಿದ್ಯಲ್ಲಮ್ಮ, ಏನದು ಅಂತ ಈ ಕಡೆ ಶ್ರೀಮಂತ ಕೇಳ್ತಿರ್ಬೇಕಾದ್ರೆ, ಏನೂ ಇಲ್ಲ ಶ್ರೀಮಂತಪ್ಪ, ಅದು ಏನಿಲ್ಲ, ಒಂದು ಇಂಪಾರ್ಟೆಂಟ್ ವಸ್ತು ಈ ಕವರ್ನಲ್ಲಿ ಹಾಕಿ ಹಿಡ್ಕೊಂಡಿದ್ದೀನಿ ಅಷ್ಟೇ ಅಂತ ಈ ಕಡೆ ಭಾರ್ಗವಿ ಹೇಳ್ತಿರ್ಬೇಕಾದ್ರೆ, ಏನು ಇಂಪಾರ್ಟೆಂಟ್ ವಸ್ತ, ಏನು ಮಗಳೇ ಅದು, ನಾನು ಕೂಡ ನೋಡ್ಬಿಡ್ತೀನಿ, ಅದೇನಂತ ತೋರಿಸು ನನಗೆ ಅಂತ ಈ ಕಡೆ ಶ್ರೀಮಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಶ್ರೀಮಂತಪ್ಪ, ಅದನ್ನೆಲ್ಲ ನೀವೆಲ್ಲ ನೋಡುವಂಥದ್ದಲ್ಲ, ಏನಿಲ್ಲ ಬಿಡಿ ಅಂಥದ್ದೇನಿಲ್ಲ, ಅದ್ಯಾರೋ ಕರಿತಾ ಇದ್ದಾರಂತ ಹೇಳಿದ್ರಲ್ವಾ, ನಡೀರಿ ಹೋಗೋಣ ಅಂತ ಈ ಕಡೆ ಭಾರ್ಗವಿ ಹೇಳ್ತಾ ಇರ್ಬೇಕಾದ್ರೆ, ಹೌದಲ್ಲ ಮಗಳೇ, ಬಂದಿರೋ ಕೆಲಸನೇ ನಾನು ಮರ್ತೋಗ್ಬಿಟ್ಟೆ ಬಾಬಾ ಅಂತ ಹೇಳ್ಕೊಂಡು ಈ ಕಡೆ ಶ್ರೀಮಂತ ಹಾಗೆ ಮುಂದೆ ಹೋಗ್ತಾ ಇರ್ಬೇಕಾದ್ರೆ, ಇನ್ನ ಒಂದ್ ಕಡೆ ಭಾರ್ಗವಿ ಮಾತ್ರ ಅಂತೂ ಇಂತೂ ಕೊನೆಗೂ ನಾನು ಏನು ಅನ್ಕೊಂಡು ಬಂದಿದ್ದೀನೋ, ನಾನು ಬಂದಿರುವ ಕೆಲಸ ಎಲ್ಲದನ್ನು ಕೂಡ ಆಗೋಗ್ಬಿಟ್ಟಿದೆ, ಆದಷ್ಟು ಬೇಗನೆ ಈ ಸಾಕ್ಷಿನೆಲ್ಲ ತಗೊಂಡು ಹೋಗ್ಬಿಟ್ಟು ಹಾಗೆ ಪ್ರತಾಪ್ ಸರ್ಗೆನೆ ಕೊಟ್ಟು ಬಿಡಬೇಕು. ಒಂದ್ಸರಿ ನಾನು ಅನ್ಕೊಂಡಿರೋದು ಏನಾದ್ರೂ ನಿಜ ಆಗ್ಬಿಟ್ಟದಿದ್ರೆ ಇವನಿವಾಗ ಮೋಸ ಮಾಡಿಬಿಟ್ಟು ರಿತು ಜೀವನನ ಮದುವೆ ಆಗಿ ನರ್ಕ ನರ್ಕ ಮಾಡಬೇಕು ಅಂತ ಅನ್ಕೊಂಡಿದ್ದಾನಲ್ವಾ, ಆದರೆ ಇವನ್ ಜೀವನನ ನಾನು ಜೀವನ ಪರ್ಯಂತ ಹಾಗೆ ಸ್ಟೇಷನ್ನಲ್ಲೇನೆ ಕೊಳೆಯೋ ಹಾಗೆ ನಾನು ಮಾಡ್ತೀನಿ. ನರ್ಕ ಅಂತಂದ್ರೆ ಏನು ಅಂತ ರಿಯಲ್ ಆಗಿರೋ ನರ್ಕನ ನಾನು ತೋರಿಸ್ಬಿಡ್ತೀನಿ. ಇವನು ಮದುವೆ ಆಗೋದಲ್ಲ, ಜೀವನದಲ್ಲಿ ಇವನು ಜೈಲ್ ಬಿಟ್ಟು ಹೊರಗಡೆ ಬರಲೇಬಾರ್ದು, ಆ ಥರ ದೊಡ್ಡ ಶಿಕ್ಷೆ ಆಗೋ ಹಾಗೆ ನಾನು ಮಾಡೇ ಮಾಡ್ತೀನಿ. ಸಂಧ್ಯನಿಗೆ ನಾನು ನ್ಯಾಯ ಕೊಡಿಸೇ ಕೊಡಿಸ್ತೀನಿ, ಒಂದ್ಸರಿ ಈ ರಿಪೋರ್ಟು ನನ್ನ ಕೈಗೆ ಸೇರಲಿ ಅಂತ ಈ ಕಡೆ ಹಾಗೆ ಭಾರ್ಗವಿ ತುಂಬಾನೇ ಕೋಪ ಮಾಡಿಕೊಂಡು ಮತ್ತೆ ಹಾಗೆ ಈ ಸಾಕ್ಷಿನೆಲ್ಲ ಯಾರನ್ನು ಕೂಡ ಕಾಣದೇ ಇರೋ ಥರ ಅದನ್ನು ಭದ್ರವಾಗಿ ನಾನು ಎಲ್ಲಾದ್ರೂ ಕೂಡ ಜೋಪಾನವಾಗಿ ಇಟ್ಕೊಂಡು ಆದಷ್ಟು ಬೇಗನೆ ಅದನ್ನು ತಗೊಂಡು ಇಲ್ಲಿಂದ ಹೊರಟು ಬಿಡಬೇಕು ಅಂತ ಈ ಕಡೆ ಭಾರ್ಗವಿ ಹಾಗೆ ಯೋಚನೆ ಮಾಡಿಕೊಂಡು ಅಲ್ಲಿಂದ ಹೊರಟೋಗ್ಬಿಡ್ತಾಳೆ. ಈ ಕಡೆ ಜೆ ಪಿ ಮನೆಯವರೆಲ್ಲರೂ ಕೂಡ ಹಾಗೆ ಫಂಕ್ಷನನ್ನು ಮುಗಿಸ್ಕೊಂಡು ಮನೆಯಿಂದ ಹೊರಗಡೆ ಹೊರಟೋಗಿದ ತಕ್ಷಣ ಈ ಕಡೆ ವಂದನ ಹಾಗೆ ವಿಕ್ಕಿ ಶಕ್ತಿ ಮೂರು ಜನನು ಕೂಡ ಮಾತಾಡ್ತಾ ಇರ್ತಾರೆ. ಈ ಕಡೆ ವಿಕ್ಕಿ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು, ನೋಡ್ದ್ಯಾಕ ಕೊನೆಗೂ ಕೂಡ ನಾನು ಅನ್ಕೊಂಡಿರೋ ಹಾಗೆ ಎಲ್ಲದನ್ನು ಕೂಡ ಆಗ್ತಾನೆ ಇದೆ. ಆ ರಿತು ಅರ್ಜುನನ್ನೇ ಫೂಲ್ ಮಾಡಿಬಿಟ್ಟು ಈಗ ಅವನ ಹತ್ರ ಎಂಗೇಜ್ಮೆಂಟ್ ಶಾಸ್ತ್ರನ ಎಲ್ಲದನ್ನು ಕೂಡ ಮಾಡಿ ಮುಗಿಸಿದಾಳೆ. ಆದಷ್ಟು ಬೇಗನೆ ಅವನು ಮದುವೆ ಕೂಡ ಮಾಡಿ ಮುಗಿಸ್ತೀನಿ ಅಂತ ಹೇಳಿದ್ದಾನೆ. ಒಂದ್ಸರಿ ಮದುವೆ ಆಗಲಿ, ರಿತುನ ನಾನು ಅವಳು ಅವ ಅರ್ಜುನ ಫೂಲ್ ಮಾಡಿರೋದಲ್ಲ, ಅವಳನ್ನ ಅವಳನ್ನ ನಾನು ರಿಯಲ್ ಆಗಿನೇ ಫೂಲ್ ಮಾಡಿಬಿಟ್ಟು ನಾನು ಅನ್ಕೊಂಡಿರೋ ಎಲ್ಲ ಕೆಲಸನೂ ಕೂಡ ಮಾಡಿ ಮುಗಿಸ್ಬಿಡ್ತೀನಿ. ಅದಾದ ನಂತರ ಫೂಲ್ ಆಗಿರೋದು ಯಾರು ಅಂತ ರಿತುಗೆ ನಾನು ತೋರಿಸ್ತೀನಿ, ನೋಡ್ತಾ ಇರು ಅಕ್ಕ ಅಂತ ಈ ಕಡೆ ವಿಕ್ಕಿ ಹೇಳ್ತಿರ್ಬೇಕಾದ್ರೆ, ವಿಕ್ಕಿ ಇವಾಗ ಹೇಳಿರುವ ಮಾತನ್ನ ಕರೆಕ್ಟಾಗಿನೇ ನೆನಪಲ್ಲಿ ಇಡ್ತೀಯೋ ಅಥವಾ ಒಂದ್ಸರಿ ರಿತು ನಿನ್ನ ಹೆಂಡತಿ ಆದ ನಂತರ ನೀನು ಈ ಅಕ್ಕನಿಗೆ ಕೊಟ್ಟಿರುವ ಮಾತನ್ನ ಹಾಗೆ ಮರ್ತೋಗ್ಬಿಡ್ತೀಯೋ ಹೇಗೆ ಅಂತ ಈ ಕಡೆ ವಂದನ ಹೇಳ್ತಿರ್ಬೇಕಾದ್ರೆ, ಎಲ್ಲಾದ್ರೂ ಇದೆಯಾ ಅಕ್ಕ, ನೋಡು ನಾನು ನಿನ್ನ ತಮ್ಮ, ನಿನ್ನ ಜೀವನಕ್ಕಿಂತ ನನಗೆ ಯಾವುದನ್ನು ಕೂಡ ಇಂಪಾರ್ಟೆಂಟ್ ಅಲ್ಲಕ್ಕ, ಫಸ್ಟು ನಿನ್ನ ಜೀವನ ಸರಿಯಾಗಬೇಕು, ಅದಾದ ನಂತರ ನನ್ನ ಖುಷಿ ಅಂತ ಈ ಕಡೆ ಹಾಗೆ ವಿಕ್ಕಿ ಹೇಳ್ತಿರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಈ ಕಡೆ ಶಕ್ತಿ ಮಾತ್ರ ತುಂಬಾನೇ ಖುಷಿಯಾಗ್ಬಿಟ್ಟು ಬೇಷ್ ಮಗನೇ ಬೇಷ್ ಅಂತ ಹೇಳ್ತಾರೆ.
ಅಂದಾಗೆ ಆ ಭಾರ್ಗವಿನ ನೀವು ಯಾರಾದ್ರೂ ಕೂಡ ಗಮನಿಸಿದ್ರ? ಇವತ್ತು ನಮ್ಮ ಮನೆ ಕೆಲಸದವಳಾಗ್ಬಿಟ್ಟು ನಮ್ಮ ಮನೆ ಇಡೀ ಕೆಲಸನ ಅವಳೇನೆ ಮಾಡಿರೋದು. ಅದ್ರ ಬಗ್ಗೆ ನೀವು ಯಾರಾದ್ರೂ ಕೂಡ ಯೋಚನೆ ಮಾಡಿದ್ದೀರಾ ಅಂತ ಈ ಕಡೆ ಶಕ್ತಿ ಹೇಳ್ತಿರ್ಬೇಕಾದ್ರೆ, ಹೌದು ಡ್ಯಾಡ್, ಇಡೀ ಮನೆ ಕೆಲಸ ಮಾಡಿರೋದು ಅಲ್ಲದೆ ಅವಳು ವಿಕ್ಕಿ ರೂಮನ್ನು ಕೂಡ ಕ್ಲೀನ್ ಮಾಡಿದಾಳೆ. ಇದಕ್ಕಿಂತ ದೌರ್ಭಾಗ್ಯ ಇನ್ನೊಂದೇನಿದೆ? ಅಲ್ಲ, ನಮ್ಮ ಮುಂದೆನೆ ಹಾರಾಡ್ತಿದ್ದವಳು ಇವತ್ತು ಮನೆ ಕೆಲಸದವಳಾಗಿ ಅವಳನ್ನು ನೋಡೋಕೆ ಎಷ್ಟೊಂದು ಖುಷಿ ಆಗ್ತಿದೆ ಅಂತ ಈ ಕಡೆ ವಂದನೆ ಹೇಳ್ತಿರ್ಬೇಕಾದ್ರೆ ಆಗ ಜೆ ಪಿ ಮತ್ತೆ ವಿಕ್ಕಿ ಇಬ್ರು ಕೂಡ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಏನ್ ವಂದನ ನೀನ್ ಹೇಳ್ತಾ ಇರೋದು, ಅವಳು ವಿಕ್ಕಿ ರೂಮನ್ನ ಕ್ಲೀನ್ ಮಾಡಕ್ ಹೋಗಿದ್ದಾಳ? ಅಲ್ಲ, ಅವಳು ಪರ್ಟಿಕ್ಯುಲರ್ ಆಗಿ ವಿಕ್ಕಿ ರೂಮನ್ನೇ ಯಾಕೆ ಕ್ಲೀನ್ ಮಾಡಕ್ ಹೋಗಿದ್ದಾಳೆ ಅಂತ ಈ ಕಡೆ ಶಕ್ತಿ ತುಂಬಾ ಶಾಕಿಂದ ಕೇಳ್ತಿರ್ಬೇಕಾದ್ರೆ, ಅಲ್ಲ ಡ್ಯಾಡ್, ಅದರಲ್ಲಿ ಶಾಕ್ ಆಗುವಂಥದ್ದು ಏನಿದೆ, ನೀವೇ ತಾನೇ ಹೇಳಿದ್ದಂತಲ್ಲ ಅಂತ ಈ ಕಡೆ ವಂದನ ಹೇಳಿದ ತಕ್ಷಣ ಈ ಮಾತನ್ನ ಕೇಳಿಸ್ಕೊಂಡು ಶಕ್ತಿ ತುಂಬಾನೇ ಶಾಕ್ ಆಗ್ಬಿಡ್ತಾರೆ. ಏನು, ವಿಕ್ಕಿ ರೂಮನ್ನ ನಾನು ಕ್ಲೀನ್ ಮಾಡಕ್ ಹೇಳಿದಿನ? ಇಲ್ವಲ್ಲ, ನಾನೇನು ಹೇಳಿಲ್ಲ ಅಂತ ಈ ಕಡೆ ಶಕ್ತಿ ಹೇಳ್ತಿರ್ಬೇಕಾದ್ರೆ ಆಗ ವಿಕ್ಕಿ ಮತ್ತೆ ವಂದನ ಶಾಕ್ ಆಗ್ಬಿಟ್ಟು ಮುಖ ಮುಖ ನೋಡ್ಕೊಂಡ್ಬಿಡ್ತಾರೆ. ಹೌದು ಡ್ಯಾಡ್, ಅವಳು ರೂಮಿಂದ ಹೊರಗಡೆ ಬರ್ತಿರ್ಬೇಕಾದ್ರೆ ನನ್ಗೆ ಯಾಕೋ ಅವಳ ಮೇಲೆ ತುಂಬಾನೇ ಅನುಮಾನ ಬಂದಿತ್ತು. ಅವಳ ಕೈಯಲ್ಲಿ ಬೇರೆ ಡಸ್ಟ್ಬಿನ್ ಕವರ್ ಬೇರೆ ಇತ್ತು. ಕವರಲ್ಲಿ ಏನಿದೆ ಅಂತ ಕೇಳಿದ ತಕ್ಷಣ ಕಸ ಅಂತ ಹೇಳ್ಬಿಟ್ಲು. ನಾನು ತೋರಿಸು ಅಂತ ಹೇಳಿದ್ದಕ್ಕೇನೆ ಅವಳು ಏನಿಲ್ಲ ಏನಿಲ್ಲ ಅಂತ ಅದನ್ನ ಹಾಗೆ ಗಟ್ಟಿಯಾಗಿನೇ ಹಿಡ್ಕೊಂಡಿದ್ಲು. ಅಷ್ಟರಲ್ಲಿ ಆ ಒಬ್ಬ ಕಪಿ ಇದನ್ನಲ್ವಾ, ಅವನು ಬಂದ್ಬಿಟ್ಟು ಕೆಲಸನೆಲ್ಲ ಹಾಳು ಮಾಡಿಬಿಟ್ಟ. ನನ್ಗ್ಯಾಕೋ ಅನುಮಾನ ಬರ್ತಾ ಇದೆ ಡ್ಯಾಡ್ ಅಂತ ಈ ಕಡೆ ಹಾಗೆ ಒಂದನ್ನು ಹೇಳ್ತಾ ಇರ್ಬೇಕಾದ್ರೆ ಈ ಮಾತನ್ನ ಕೇಳಿಸ್ಕೊಂಡು ಶಕ್ತಿ ತುಂಬಾನೇ ಶಾಕ್ ಆಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. Thank you.